ಹಲೋ ಫ್ರೆಂಡ್ಸ್, ನಾವಿವತ್ತು ಅಪವರ್ತಿಸುವಿಕೆ ಅನ್ನುವಂಥ ಪಾಠದಲ್ಲಿಯ ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ. ನೋಡಿ, ಇಲ್ಲಿ ಒಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ, ಇಲ್ಲೊಂದು ಇನ್ನೊಂದು ದ್ವಿಪದೋಕ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇವುಗಳ ಒಂದು ನಾವೇನ್ ಮಾಡ್ಬೇಕಾಗಿದೆ, ಭಾಗಾಕಾರ ಅಂದ್ರೆ ಬೀಜೋಕ್ತಿಗಳ ಒಂದು ಭಾಗಾಕಾರ ಮಾಡ್ಬೇಕಾಗಿದೆ. ನೋಡಿ, ಇದನ್ನ ಯಾವ ರೀತಿ ಮಾಡೋದನ್ನ ಈ ರೀತಿ ಇವತ್ತಿನ ಒಂದು ಲೆಕ್ಕದ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಏನಿದೆ, ವೈ ಸ್ಕ್ವೇರ್ ಪ್ಲಸ್ ಏಳು ವೈ ಪ್ಲಸ್ ಹತ್ತು ಭಾಗಾಕಾರ ವೈ ಪ್ಲಸ್ ಐದು. ಹಾಗಾದ್ರೆ ಇದನ್ನ ಈ ತರದಿಂದ ಭಾಗಿಸ್ಬೇಕು, ಹೌದಾ? ಇಲ್ಲಿ ನೋಡಿ, ವೈ ಸ್ಕ್ವೇರ್ ಪ್ಲಸ್ ಏಳು ವೈ ಪ್ಲಸ್ ಹತ್ತು, ಹೌದಾ? ಹಾಗಾದ್ರೆ ಇದನ್ನ ಏನ್ ಮಾಡ್ಬೇಕು, ವೈ ಪ್ಲಸ್ ಐದು, ವೈ ಪ್ಲಸ್ ಐದರಿಂದ ಭಾಗಿಸ್ಬೇಕು. ಯಾವ ರೀತಿಯಾಗಿ ಭಾಗಿಸ್ಬೇಕಂದಾಗ ನೋಡಿ, ಇಲ್ಲಿ ಏನಿದೆ, ವೈ ಘಾತ ಎರಡು ಅಂದ್ರೆ ವೈ ಸ್ಕ್ವೇರ್ ಇದೆ. ಹಾಗಾದ್ರೆ ಇಲ್ಲಿ ಯಾವ ಅಂಕಿ ಯಾವ್ದನ್ನ ತಗೊಂಡ್ಕೊಂಡಾಗ ನಮ್ಗಿಲ್ಲಿ ವೈ ಸ್ಕ್ವೇರ್ ಬರುತ್ತೆ ಅನ್ನೋದನ್ನ ತಿಳ್ಕೊಬೇಕು. ನೋಡಿ, ಇಲ್ಲಿ ವೈ ಇದೆ, ವೈಗೆ ವಾಯ್ದಿಂದ ಗುಣಿಸಿದಾಗ ನಮ್ಗೇನ್ ಬರ್ತಾ ಇದೆ, ವೈ ಸ್ಕ್ವೇರ್, ಹೌದಾ? ಇದನ್ನ ಇವೆರಡರಿಂದ ಗುಣಿಸ್ಬೇಕು. Plus y into y y square ಆಯ್ತು. ಈಗ ನೋಡಿ, ವೈ ಇದೆ, ಐದಿದೆ, ಅಂದ್ರೆ ಐದು ವೈ, ಐದು ವೈ. ನೋಡಿ, ಭಾಗಾಕಾರ ಲೆಕ್ಕದಲ್ಲಿ ಯಾವ ರೀತಿಯ ಸಂಖ್ಯೆಗಳ ಭಾಗಾಕಾರ ಮಾಡುವಾಗ ಯಾವ ರೀತಿ ಮಾಡ್ತೀರಾ ಅದೇ ರೀತಿ ಹೋಗ್ಬೇಕು. ಹಾಗಾದ್ರೆ ಇಲ್ಲಿ ಏನಾಯ್ತು, ಮೈನಸ್ ಆಯ್ತು, ಪ್ಲಸ್ ಮೈನಸ್ ಕ್ಯಾನ್ಸಲ್ ಆಯ್ತು. ಇಲ್ಲಿ ನೋಡಿ, ಏಳರಲ್ಲಿ ಐದು ಕಳೆದ್ರೆ ಎರಡು ವೈ, ಏಳರಾಗ ಐದು ಕಳೆದ್ರೆ ಎರಡು ವೈಗೆ ವೈ, ಮುಂದೇನಿದೆ ಪ್ಲಸ್ ಹತ್ತು, ಹೌದಾ? ಹಾಗಾದ್ರೆ ಇಲ್ಲಿ ಎರಡು ವೈ ಇದೆ, ಹಾಗಾದ್ರೆ ಇಲ್ಲೂ ಕೂಡ ನನಗೆ ಏನ್ ಬರ್ಬೇಕು, ಎರಡು ವೈ ಬರ್ಬೇಕು. ಹಾಗಾದ್ರೆ ಯಾವಾಗ ನನಗೆ ಇಲ್ಲಿ ಎರಡು ವೈ ಬರ್ತದಂದ್ರೆ, ಇಲ್ಲಿ ನೋಡಿ, ಇಲ್ಲಿ ವೈ ಇದೆ, ನನಗೆ ಏನ್ ಬೇಕಾಗಿದೆ, ಎರಡು. ಹಾಗಾದ್ರೆ ಪ್ಲಸ್ ಎರಡರಿಂದ ಇದನ್ನು ಗುಣಿಸ್ಬೇಕು. ಎರಡು ಇಂಟು ವೈ ಎರಡು ವೈ ಪ್ಲಸ್ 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 ಆಯ್ತು. ಎರಡು ಐದ್ಲೆ ಹತ್ತು, ಎರಡು ಐದ್ಲೆ ಹತ್ತು. ನೋಡಿ, ಹಾಗಾಗಿ ಈ ರೀತಿ ಮಾಡ್ಕೊಂಡು ಕಳೆಯುವಾಗ ನಾವ್ ಏನ್ ಮಾಡ್ತೇವಿ, ಚಿಹ್ನೆಯನ್ನ ಬದಲು ಮಾಡ್ತೇವಿ. ಮೈನಸ್ ಇಲ್ಲಿ ಪ್ಲಸ್ ಇದ್ರೆ ಇದು ಮೈನಸ್ ಆಯ್ತು, ಇದು ಪ್ಲಸ್ ಇದ್ದದ್ದು ಇದು ಮೈನಸ್ ಆಯ್ತು. ನೋಡಿ, ಮೇಲೆ ಕೆಳಗೆ ಸೇಮ್ ಇದೆ. ಟೂ ವೈದಲ್ಲಿ ಟೂ ವೈ ಕ್ಯಾನ್ಸಲ್ ಆಯ್ತು, ಹತ್ತರಲ್ಲಿ ಹತ್ತು ಕ್ಯಾನ್ಸಲ್ ಆಯ್ತು, ಶೇಷ ಎಷ್ಟು ಬಂತು, ಜೀರೋ ಬಂತು. ಹಾಗ ಅವಾಗ ಈಗ ನಮ್ಮ ಉತ್ತರ ಎಷ್ಟು ಬಂತು ನೋಡಿ, ವೈ ಪ್ಲಸ್ ಎರಡು. ಹಾಗಾದ್ರೆ ನಮ್ಮ ಒಂದು ಈ ಲೆಕ್ಕದಿಂದ ಭಾಗಲಬ್ಧ ಎಷ್ಟು ಬಂದಿದೆ? ವೈ ಪ್ಲಸ್ ಎರಡು. ಈ ರೀತಿಯಾಗಿ ನಾವು ಇವುಗಳ ಒಂದು ಭಾಗಾಕಾರವನ್ನ ಮಾಡಿದ್ದೇವೆ, ಹೌದಾ? ನೋಡಿ, ಇಲ್ಲೊಂದು ಇನ್ನೊಂದು ವಿಭಿನ್ನವಾದಂತ ಲೆಕ್ಕ ಇದೆ. ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಭಾಗಾಕಾರ ಮೂರು ಎಕ್ಸ್. ಹಾಗಾದ್ರೆ ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಅನ್ನ ಮೂರು ಎಕ್ಸ್ ನಿಂದ ಭಾಗಿಸ್ಬೇಕು. ಹಾಗಾದ್ರೆ ಈ ಲೆಕ್ಕವನ್ನು ಯಾವ ರೀತಿ ಮಾಡೋಣ ನೋಡಿ. ಅದನ್ನ ಯಾವ ರೀತಿ ಮಾಡೋದಂದ್ರೆ ಐದು ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್. ಇಲ್ಲಿ ನೋಡಿ, ಭಾಗಾಕಾರ ಅಂದ್ರೆ ಡಿವೈಡೆಡ್ ಬೈ ತ್ರೀ ಎಕ್ಸ್ ಅಂತೇಳಿ ಇದನ್ನ ಈ ರೀತಿಯಾಗಿ ಬರ್ಕೋಬಹುದು, ಹೌದಾ? ಈ ರೀತಿಯಾಗಿ ಬರ್ಕೊಂಡು ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಬರಿಬಹುದು ಅಂದ್ರೆ ಸಪರೇಟ್ ಆಗಿ ತಗೋಬೇಕು. ಐದು ಎಕ್ಸ್ ಸ್ಕ್ವೇರ್ ಭಾಗಾಕಾರ ಮೂರು ಎಕ್ಸ್ ಮೈನಸ್ ಆರು ಎಕ್ಸ್ ಡಿವೈಡೆಡ್ ಬೈ ಮೂರು ಎಕ್ಸ್, ಹೌದಾ? ಇದನ್ನ ಇದರದಿಂದನೂ ಭಾಗಿಸ್ಬೇಕು, ಇದನ್ನ ಇದರದಿಂದನೂ ಭಾಗಿಸ್ಬೇಕು. ನಡುವೆ ಅಂದ್ರೆ ಸಪರೇಟ್ ಆಗಿ ಬರ್ಕೋಬೇಕು. ಈಗ ನೋಡಿ, ಇಲ್ಲಿ ಒಂದ್ ಎಕ್ಸ್ ಇದೆ, ಇಲ್ಲೊಂದು ಎಕ್ಸ್ ಕ್ಯಾನ್ಸಲ್ ಆಯ್ತು. ಹಾಗಾದ್ರೆ ಏನು ಉಳಿತು? ಮೇಲೆ ಇಲ್ಲಿ ಐದು ಎಕ್ಸ್ ಉಳಿತು, ಡಿವೈಡೆಡ್ ಬೈ ತ್ರೀ, ಹೌದಾ? ಮುಂದೇನಿದೆ? ಮೈನಸ್. ಈಗ ನೋಡಿ, X X cancel, X X ಏನಾಯ್ತು? ಕ್ಯಾನ್ಸಲ್ ಆಯ್ತು. ಮೂರು ಒಂದಲೇ ಮೂರ್ ಎರಡ್ಲೆ, ಹಾಗಾದ್ರೆ ಎಷ್ಟು ಉಳಿತು? ಎರಡು. ಹಾಗಾದ್ರೆ ನಮಗೆ ಬಂದಂತ ಉತ್ತರ ಐದು X divided by three minus two. ಹಾಗಾಗಿ ಈ ರೀತಿಯಾಗಿ ನಾವು ಈ ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.